ನಮಸ್ಕಾರ ಸ್ನೇಹಿತರೆ, ಇಂದಿನಿಂದ ಮುಂದಿನ ಹದಿನಾಲ್ಕು ವರ್ಷ ಈ ನಾಲ್ಕು ರಾಶಿಯವರಿಗೆ ಗೋಲ್ಡನ್ ಟೈಮ್ ಸುವರ್ಣ ರಾಜಯೋಗ. ಲಕ್ಷ್ಮೀ ಕುಬೇರ ದೇವರ ಕೃಪೆಯಿಂದಾಗಿ ನೂರರಷ್ಟು ರಾಶಿ ರಾಶಿ ದುಡ್ಡು ಸಿಗುತ್ತೆ. ಇದು ಹಂಡ್ರೆಡ್ ಪರ್ಸೆಂಟ್ ಖಚಿತ ಅಂತ ಹೇಳಲಾಗ್ತಿದೆ. ಹಾಗಾದ್ರೆ ಆ ಅದೃಷ್ಟವಂತ ರಾಶಿಗಳು ಯಾವುವು, ಅವುಗಳಿಗೆ ಏನೆಲ್ಲ ಲಾಭ ಸಿಗುತ್ತೆ ನೋಡೋಣ. ಅದಕ್ಕಿಂತ ಮೊದಲು ಲಕ್ಷ್ಮೀ ಕುಬೇರರಿಗೆ ಭಕ್ತಿಯಿಂದ ಲೈಕ್ ಕೊಟ್ಟು,
ಪ್ರತಿದಿನ ಭವಿಷ್ಯ ತಿಳಿಯಲು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಫಾಸ್ಟ್ ನೋಟಿಫಿಕೇಶನ್ಗೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ.
ಇನ್ನು ನಿಮ್ಮ ಜೀವನದ ಸಕಲ ಸಮಸ್ಯೆಗಳಾದಂತಹ ಸತಿಪತಿ ಕಲಹ, ಪ್ರೀತಿಯಲ್ಲಿ ಮೋಸ, ಭೂಮಿ ವಿಚಾರ, ಕೋರ್ಟ್ ಕೇಸ್, ವ್ಯಾಪಾರ, ಹಣಕಾಸಿನ ತೊಂದರೆ, ಸಾಲಬಾಧೆ, ಸ್ತ್ರೀಯರ ಗುಪ್ತ ಸಮಸ್ಯೆ, ಹೀಗೆ ಹತ್ತು ಹಲವಾರು ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಮಾಡಿಕೊಡ್ತಾರೆ. ಡಿಸ್ಪ್ಲೇ ಮೇಲೆ ಕಾಣ್ತಕ್ಕಂಥ ಗುರೂಜಿ ನಂಬರ್ಗೆ ಒಮ್ಮೆ ಕರೆ ಮಾಡಿ. ಹೌದು, ಇಂದಿನಿಂದ ಮುಂದಿನ ಹದಿನಾಲ್ಕು ವರ್ಷ ಏನಿದೆ ಗೋಲ್ಡನ್ ಟೈಮ್ ಅಂತ ಹೇಳಬಹುದು ಈ ರಾಶಿಯವರಿಗೆ. ಹಂಡ್ರೆಡ್ ಪರ್ಸೆಂಟ್ ರಾಶಿ ರಾಶಿ ದುಡ್ಡು ಸಿಗೋದ್ರ ಜೊತೆಗೆ ಸುವರ್ಣ ರಾಜಯೋಗ ನಿರ್ಮಾಣವಾಗ್ತಾ ಇದೆ. ಈ ನಾಲ್ಕು ರಾಶಿಯವರು ಲಕ್ಷ್ಮೀ ಕುಬೇರ ದೇವರ ಕೃಪೆಯಿಂದಾಗಿ ಮುಟ್ಟಿದ್ದೆಲ್ಲವನ್ನ ಕೂಡ ಚಿನ್ನವಾಗಿಸ್ಕೊಳ್ತಾರೆ ಅಂತ ಹೇಳಬಹುದು. ಹೀಗಾಗಿ ಶುಭ ಯೋಗಗಳು ಈ ರಾಶಿಯವರಿಗೆ ಶುರುವಾಗ್ತಾ ಇದೆ. ವೃತ್ತಿ ಜೀವನದಲ್ಲಿ ಅದ್ಭುತ ಯಶಸ್ಸನ್ನ ಪಡಿತಾರೆ. ಹಣದ ಹರಿವು ಕೂಡ ಹೆಚ್ಚಿಗೆ ಆಗ್ತಾ ಹೋಗುತ್ತೆ. ಮುಖ್ಯವಾಗಿ ಪಿತೃದೋಷದಿಂದ ಮುಕ್ತರಾಗ್ತಾರೆ. ಸಂಪತ್ತಿನ ಅಧಿದೇವತೆ ಲಕ್ಷ್ಮೀದೇವಿಯ ಆಶೀರ್ವಾದವನ್ನ ಪಡೆಯೋದ್ರಿಂದ ಆರ್ಥಿಕ ಸಮಸ್ಯೆಗಳು ಕೂಡ ಪರಿಹರಿಸ್ತವೆ. ಜೊತೆಗೆ ಅದೃಷ್ಟ ಅನ್ನೋದು ಒಲಿಯುತ್ತೆ. ಲಕ್ಷ್ಮೀದೇವಿಯ ಕೃಪೆಯಿಂದ ಸಿಕ್ಕಿಬಿದ್ದ ಹಣವನ್ನ ಇಂದು ಪಡೆಯುವ ಸಾಧ್ಯತೆ ಇದ್ದು ಕೆಲವು ಸರ್ಕಾರಿ ಸಂಸ್ಥೆಗಳಿಂದ ಲಾಭವನ್ನ ಪಡೆದುಕೊಳ್ತೀರಾ. ನೀವು ನಿಮ್ಮ ಶ್ರೇಷ್ಠತೆಯನ್ನ ತೋರಿಸಲು ಕೆಲವು ಅವಕಾಶಗಳನ್ನ ಪಡಿತೀರಾ. ನಿಮ್ಮ ಬುದ್ಧಿವಂತಿಕೆಯ ಮೂಲಕ ಇತರರಿಂದ ಕೆಲಸವನ್ನ ಸುಲಭವಾಗಿ ಮಾಡಲು ಸಾಧ್ಯವಾಗ್ತದೆ. ಯಾವುದೇ ಹಳೆ ಹೂಡಿಕೆ ಇದ್ರೂ ಅದರಿಂದ ಅಧಿಕ ಆದಾಯವನ್ನ ಪಡೆದುಕೊಳ್ತೀರಾ. ಉದ್ಯೋಗಿಗಳು ತಮ್ಮ ಕೆಲಸ ಮಾಡುವ ಸಹೋದ್ಯೋಗಿಗಳ ಕಾರಣದಿಂದಾಗಿ ಬೇರೆ ಯಾವುದಾದ್ರೂ ಕಂಪನಿಯಲ್ಲಿ ಸಂದರ್ಶನಕ್ಕೆ ಹೋಗಬಹುದು. ವೈವಾಹಿಕ ಜೀವನದ ಬಗ್ಗೆ ಹೇಳೋದಾದ್ರೆ ನೀವು ನಿಮ್ಮ ಸಂಗಾತಿಯೊಂದಿಗೆ ಭವಿಷ್ಯದ ಬಗ್ಗೆ ಚರ್ಚಿಸ್ತೀರಾ. ಒಟ್ಟಿಗೆ ನೀವು ಉತ್ತಮ ಸ್ಥಳದಲ್ಲಿ ಹೂಡಿಕೆ ಮಾಡಲು ಯೋಜನೆಯನ್ನ ಮಾಡ್ತೀರಾ. ಇನ್ನು ಈ ರಾಶಿಯವರು ತಮ್ಮ ಮಾತು ಮತ್ತು ನಡವಳಿಕೆಯ ಮೂಲಕ ಇತರರ ಮೇಲೆ ಅಳಿಸಲಾಗದ ಪ್ರಭಾವವನ್ನ ಬೀರುವಲ್ಲಿ ಯಶಸ್ವಿ ಆಗ್ತಾರೆ. ನಿಮ್ಮ ಗೌರವ ಮತ್ತು ಸಾಮಾಜಿಕ ವಲಯ ಹೆಚ್ಚಿಗೆ ಆಗ್ತಾ ಹೋಗುತ್ತೆ. ನೀವು ನಿಮ್ಮ ಪೋಷಕರಿಗಾಗಿ ಆನ್ಲೈನ್ನಲ್ಲಿ ಏನಾದರೂ ಖರೀದಿಸುವ ಸಾಧ್ಯತೆ ಇದ್ದು ಕುಟುಂಬದ ಜವಾಬ್ದಾರಿಗಳನ್ನು ಪೂರೈಸಲು ಸಾಕಷ್ಟು ಕಷ್ಟಪಡ್ತೀರಾ. ನೀವು ರಿಯಲ್ ಎಸ್ಟೇಟ್ ಅಥವಾ ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡಲು ಬಯಸಿದ್ರೆ ನಿಮಗೆ ಮಂಗಳಕರ ಸಮಯ ಇದಾಗಿದೆ. ಕೆಲಸ ಮಾಡುವವರು ಬೇರೆ ಯಾವುದಾದ್ರೂ ಕಂಪನಿಯಿಂದ ಅಧಿಕ ಸಂಬಳದ ಹುದ್ದೆಯನ್ನ ಪಡಿಬಹುದು. ನಿಮ್ಮ ವೃತ್ತಿ ಜೀವನದಲ್ಲಿ ಬೆಳವಣಿಗೆ ಅನ್ನೋದು ಶುರುವಾಗ್ತಾ ಹೋಗುತ್ತೆ. ಇನ್ನು ವೈಯಕ್ತಿಕ ಮತ್ತು ವೃತ್ತಿಪರ ಜೀವನದಲ್ಲಿ ಉತ್ತಮ ಯಶಸ್ಸನ್ನ ಪಡಿತೀರಾ. ಇದರಲ್ಲಿ ನೀವು ಎಲ್ಲ ಸದಸ್ಯರ ಅಂದ್ರೆ ನಿಮ್ಮ ಕುಟುಂಬ ಸದಸ್ಯರ ಬೆಂಬಲವನ್ನ ಪಡೆದುಕೊಂಡು ಆಸ್ತಿಯಲ್ಲಿ ಹೂಡಿಕೆಯನ್ನ ಮಾಡ್ತೀರಾ. ತಮ್ಮ ಸ್ವಂತ ವ್ಯವಹಾರವನ್ನ ಮಾಡ್ತಿರೋರಿಗೆ ಅದೃಷ್ಟದ ಜೊತೆಗೆ ಲಕ್ಷ್ಮೀದೇವಿಯ ಕೃಪಾಶೀರ್ವಾದ ಇರೋದ್ರಿಂದ ಸಾಕಷ್ಟು ಲಾಭವನ್ನ ನಿರೀಕ್ಷೆ ಮಾಡಬಹುದು. ಆದಾಯದ ಮೂಲಗಳು ಹೆಚ್ಚಾಗುವ ಸೂಚನೆಗಳಿದ್ದು ಪ್ರತಿಯೊಬ್ಬರೂ ನಿಮ್ಮಿಂದ ಹೆಚ್ಚು ಪ್ರಭಾವಿತರಾಗ್ತಾರೆ. ನಿಮ್ಮ ಉದ್ವಿಗ್ನತೆ ಅನ್ನೋದೇನಿದೆ ಅದು ಕಡಿಮೆ ಆಗ್ತಾ ಹೋಗ್ತಾ ಬರುತ್ತೆ.
ನಿಮ್ಮ ಆಲೋಚನೆ ಮತ್ತು ಕೆಲಸದ ಶೈಲಿಯಲ್ಲಿ ಬಹಳಷ್ಟು ಸಕಾರಾತ್ಮಕ ಬದಲಾವಣೆಗಳನ್ನು ನೀವು ಗುರುತಿಸಬಹುದು. ಎಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನ ಲಕ್ಷ್ಮೀ ಕುಬೇರ ದೇವರ ಅನುಗ್ರಹ ಮತ್ತು ಆಶೀರ್ವಾದದಿಂದ ಪಡಿತಿರ್ತಕ್ಕಂಥ ಆ ಅದೃಷ್ಟವಂತ ನಾಲ್ಕು ರಾಶಿಗಳು ಯಾವುವು ಅಂದ್ರೆ ಸಿಂಹ ರಾಶಿ, ಮೀನ ರಾಶಿ, ವೃಷಭ ರಾಶಿ, ಧನುರ್ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಭಕ್ತಿಯಿಂದ ಓಂ ನಮೋ ಕುಬೇರ ಲಕ್ಷ್ಮೀ ದೇವಿಯೇ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.